ಬಸವಣ್ಣನವರು ಹೇಳಿದರು, ಸಕಲ ಜೀವರಿಗೆ ಲೇಸನೆ ಬಯಸುವ ನಮ್ಮ ಕೂಡಲ ಸಂಗನ ಶರಣ. ಯಾರ ಶರಣರು? ಎಲ್ಲರಿಗೂ, ನಮ್ಮವರಲ್ಲ ಅನ್ಯರಲ್ಲ, ಸಕಲ ಜೀವರಿಗೆ. ಬರೀ ಇಂಥವ್ರಿಗೆ ಬರೀ ಇಂಥವ್ರಿಗೆ ಅಂತಲ್ಲ, ಇವರಷ್ಟೇ ನಮ್ಮವರು ಇವರಷ್ಟೇ ನಮ್ಮವರಂತಲ್ಲ, ಸಕಲ ಜೀವರಿಗೆ. ಮತ್ತು ಬರೇ ಮನುಷ್ಯ ಅಂತ ಇಟ್ಟಿಲ್ಲ, ಜೀವರೇ, ಎಲ್ಲ ಜೀವಿಗಳು ನಮ್ಮವೇ, ಜಗತ್ತೆಲ್ಲ ನಮ್ಮದೇ. ಜಗತ್ತನ್ನ ಆ ದೃಷ್ಟಿಯಿಂದ ನೋಡಿ ಅದನ್ನು ಪ್ರೀತಿಸ್ತೇವಲ್ಲ, ಇದಕ್ಕೆ ವೈಶ್ವಿಕ ಪ್ರೇಮ, ಭೇದ ಹೋಯಿತು, ನಂದು ನಿಮ್ಮದು ಅನ್ನೋ ಕಡಿಮೆ. ನಮ್ಮದ ಹಂಗೆ ಆಗ್ತಾ ಇಲ್ಲ. ನಾವು ಎಷ್ಟು ಒಡೆದೇವಿ, ಭೂಮಂಡಲವನ್ನು ತುಣುಕು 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 ಮಾಡಿಲ್ಲೇನು? ಎಲ್ಲಿವರೆಗೆ ತುಣುಕು ಮಾಡದೇವಿ ಅಂದ್ರೆ ಇಡೀ ಭೂಮಂಡಲವನ್ನು ತುಣುಕು ಮಾಡಿ ಅದರಾಗ ಒಂದು ಕರ್ನಾಟಕ, ಅದರಾಗ Vijayapura, ಅದರಾಗ ಒಂದು ಈಗ 30 20 ಒಂದು ಪ್ಲಾಟ್, ಅದರಾಗ ಒಂದು 4-6 ಕೋಣೆಗಳು, ಅದರಾಗ ಒಂದು ಕೋಣೆ, ಕೋಣೆಯಾಗ ಯಾವ ಬರ್ತಾನ, ಎಷ್ಟು ಒಡೆದೆ. ಅದರ ಅರ್ಥ ಎಲ್ಲ ಖುಲ್ಲ ಇಡ್ಬೇಕತ್ತಲ್ಲ ನಾ ಹೇಳೋದು. ಅಂದ್ರೆ ಭಾವದಲ್ಲಿ ಎಷ್ಟು ಒಡಿತು. ಕೆಂಪಿದ್ದವರೇ ನಮ್ಮವರು, ಕಪ್ಪಿದ್ದವರು ಅಲ್ಲ. ಎಕ್ಸ್ ಜಾತಿಯವರೇ ನಮ್ಮವರು, ವಾಯ್ ಜಾತಿಯವರು ನಮ್ಮವರಲ್ಲ. ಏನು ಭಾವ ಎಷ್ಟು ಒಡೆದು ಹೋಯ್ತು, ಎಷ್ಟು ಒಡಿತು. ಪ್ರತಿಯೊಂದು ಸಂಗತಿಯನ್ನ, ಪ್ರತಿಯೊಂದು ಘಟನೆಯನ್ನ ಆ ಭಿನ್ನ ದೃಷ್ಟಿಯಿಂದ ಏನು ನೋಡ್ದೇವಲ್ಲ, ಅದೇ ನಮ್ಮನ್ನು ಕಷ್ಟಕ್ಕೆ ಒಳಪಡಿಸ್ತು, ಅದೇ ನಮ್ಮನ್ನು ಸಣ್ಣವ್ರನ್ನ ಮಾಡ್ತು. ಎಲ್ಲಿ ಸಣ್ಣತನ ಅದ ಅಲ್ಲಿ ಜಗಳ ಇರ್ತದೆ. ಆದರೆ ವಿಶ್ವ ಕುಟುಂಬಿ ಜಗಳ ಮಾಡೋ ಪ್ರಶ್ನೆ ಇಲ್ಲ. ನೀನೂ ಬದುಕು, ನಾನೂ ಬದುಕ್ತೀನಿ, ಎಲ್ಲರೂ ಬದುಕೋದದ, ಚೆಂದಾಗಿ ಬದುಕು. ಇನ್ನೊಬ್ಬರ ಜೀವನದಾಗ ಕೈ ಹಾಕಬೇಡ. ಅವರ ಜೀವನ ಒಳ್ಳೇದಾಗಲಿ, ನಿನ್ನ ಜೀವನ ಒಳ್ಳೇದಾಗಲಿ, ಸುಮ್ಮನೆ ಸಹಜ.
ಇದು ವಿಶ್ವ ಕುಟುಂಬಿತ್ವ. ಎಡಿಸನ್ ಅಂತ ಒಬ್ಬ ಮಹಾನುಭಾವ ಆಗಿ ಹೋದ. ಬಹಳ ದೊಡ್ಡ ವಿಜ್ಞಾನಿ ಎಡಿಸನ್, ತಾವು ಹೆಸರ ಕೇಳಿದಿರಿ. ಬಹಳ ಸಂಶೋಧನೆಗಳು. ನಿಮ್ಮ ಗ್ರಾಮೋಫೋನ್ ಇತ್ತಲ್ಲ ಮೊದಲ, ಹಾಡ್ತತ್ತಲ್ಲ, ಅದು ಆ ಒಂದು. ಅದೇ ಮುಂದೆ ಬೆಳೆದು ಬೆಳೆದು ಈಗೆಲ್ಲ ನಿಮ್ಮದೆಲ್ಲ ಎಲ್ಲ ಬಂದು ಬಿಟ್ಟಾವೀಗ. ಆ ಬಳಿಕ ಲೈಟು ಪೈಟು ಇವೆಲ್ಲ ಪಾಪ ಅವಂದು. ಸಾವಿರಾರು ಸಂಶೋಧನೆಗಳನ್ನು ಮಾಡಿದಂಥ ಎಡಿಸನ್ ಆತ ಒಂದು ಮಾತು ಹೇಳ್ತಾನೆ, ಎಷ್ಟು ಚಂದ ಹೇಳ್ತಾನೆ. My country is the world and my religion is to do good. My country is the world and my religion is to do good. ಏನು ಸುಂದರ. ನನ್ನ ದೇಶ ಯಾವುದು ಅಂತ ನೀನು ಕೇಳಿದರೆ ಜಗತ್ತೇ ನನ್ನ ದೇಶ. ನನ್ನ ಧರ್ಮ ಯಾವುದು ಅಂತ ನೀವು ಕೇಳಿದರೆ ಒಳ್ಳೆಯದನ್ನು ಮಾಡೋದೇ ನನ್ನ ಧರ್ಮ. ಎಷ್ಟು ಚಂದ. ಇಂಥ ಜನ ಏನನ್ನ ದ್ವೇಷ ಮಾಡಲಿಕ್ಕಾಗ್ತದೆ? ಇವರು ಇಂಥವರು ಎಷ್ಟು ವಿಶಾಲ. ಇವರಿಗೆ ವಿಶ್ವಪ್ರೇಮಿಗಳು ಅಂತ ಕರೀತಾರೆ. ಇವರ ಪ್ರೇಮಕ್ಕೆ ವಿಶ್ವಪ್ರೇಮ. ಉದಾತ್ತ ಪ್ರೇಮಕ್ಕಿಂತ ಒಂದು ಹೆಜ್ಜೆ ಮುಂದೆ ಇದು ವಿಶ್ವಪ್ರೇಮ. ಅದು ಅಂಥವರಿಗೆ ಸಾಧ್ಯ. ಏನು ಎಡಿಸನ್ ಬಹಳ ಚಲೋ ಚಲೋ ಮಾತು ಹೇಳ್ತಿದ್. My religion is to bring out the secrets of the nature and use them for the good of mankind. ನನ್ನ ಧರ್ಮ ಏನು ಅಂದರೆ ನಿಸರ್ಗದ ರಹಸ್ಯಗಳನ್ನೆಲ್ಲ ಹೊರಗೆ ತೆಗೆಯೋದು, ಸಂಶೋಧನೆ ಮಾಡೋದು. ಆ ಎಲ್ಲ ಸಂಶೋಧನೆಗಳನ್ನು ಮನುಷ್ಯನ ಹಿತಕ್ಕಾಗಿ ಬಳಸೋದೇ ನನ್ನ ಧರ್ಮ. ಆತ ಹೇಳ್ತಾನೆ, ಒಂದು ನಾನು ಸಂಶೋಧನೆ ಮಾಡೋದಿಲ್ಲ ಯಾವುದರಿಂದ ಜಗತ್ತಿಗೆ ಅಹಿತ ಆಗ್ತದೆ. ಆತ ಎಲ್ಲಿಯೂ ಶಸ್ತ್ರಾಸ್ತ್ರದ ಹಿಂಗೆ ಸ್ಪರ್ಶ ಮಾಡಿ ಸಂಶೋಧನೆ ಇಂಥವು ಮಾಡಿದ, ಅದರಿಂದ ಜಗತ್ತಿನ ಎಲ್ಲ ಜನರಿಗೆ ಹಿತವಾಗಬೇಕು ಅಂತ ಮಾಡಿದ ಅಂಥ ಸಂಶೋಧನೆ. ಆತ ಹೇಳ್ತಾನೆ, my religion is to do good and my country is the whole world.
ಇದು ನನ್ನ ದೇಶ. ಯಾವುದು? ಜಗತ್ತೇ ನನ್ನ ದೇಶ. ಇದು ನನ್ನ ಧರ್ಮ. ಎಲ್ಲರಿಗೆ ಒಳ್ಳೆಯದನ್ನು ಮಾಡೋದೇ ನನ್ನ ಧರ್ಮ. ಇದಕ್ಕಿಂತ ದೊಡ್ಡ ಧರ್ಮ ಇರೋದು ಯಾವುದು ಸಾಧ್ಯ ಹೇಳಿ? ಇದಕ್ಕಿಂತ ದೊಡ್ಡ ಮನಸ್ಸಿರೋದು ಹೇಗೆ ಸಾಧ್ಯ? ಇದಕ್ಕೆ ವಿಶ್ವಪ್ರೇಮ, ವಿಶ್ವಪ್ರೇಮ ಅಂತ ಕರೀತಾರೆ. ಇದು ನಾಲ್ಕನೇದ್ದು. ಇವು ಪ್ರೇಮಗಳ ಪ್ರಕಾರಗಳು. ನಾಲ್ಕನೇದ್ದು ಎಷ್ಟು ದೊಡ್ಡದದ. ಉದಾತ್ತ ಪ್ರೇಮ ಅಷ್ಟು ಒಳ್ಳೆಯದು, ಅದಕ್ಕಿಂತಲೂ ಒಳ್ಳೆಯದು. ಇದು ಮಹಾನುಭಾವರಲ್ಲಿ ಕಾಣಬರುವಂಥ ಪ್ರೇಮ. ಬಹಳ ದೊಡ್ಡವರಲ್ಲೇ ಕಾಣಬರ್ತದೆ. ಅಂಥವರಲ್ಲೇ ವಿಶ್ವ ಕುಟುಂಬಿ ಭಾವ ಶುರುವಾಗ್ತದೆ. ಋಷಿಗಳು ವಿಶ್ವ ಕುಟುಂಬ, ಸಕಲ ಜೀವರಿಗೆ ಲೇಸ ಬಯಸುವ ಶರಣರು ಬಸವಣ್ಣನವರು. ಅಷ್ಟು ಸುತ್ತಮುತ್ತ ಅವರಿಗೆ ಭೇದ ಕಾಣಿಸಲಿಲ್ಲ. ಎಷ್ಟು ಸುಂದರವಾದಂಥ ವಿಶ್ವ ಪ್ರೇಮ ಇದು. ಇದು ನಾಲ್ಕನೇದು. ಇಷ್ಟಾದ ಬಳಿಕ ಈಗ ಇದಕ್ಕಿಂತ ಎತ್ತರ ಒಂದು, ಅದೇ ಭಕ್ತಿ, ಪರಮ ಪ್ರೇಮ ರೂಪ. ಇದು ಎಲ್ಲವನ್ನ ಮೀರಿ ಹೋಗ್ತದೆ. ಈ ವಿಶ್ವ ಪ್ರೇಮದಲ್ಲಿ ನಾನು ಅಂತ ಇರ್ತದೆ. ಯಾವುದನ್ನು ಪ್ರೀತಿಸ್ತೇವೆ ಅಂಥ ಜಗತ್ತೊಂದಿರ್ತದೆ. ಆ ಪ್ರೇಮದೊಳಗೆ, ಪರಮ ಪ್ರೇಮದೊಳಗೆ, ಆ ಭಕ್ತಿ ರೂಪ ಪ್ರೇಮದೊಳಗೆ ಜಗತ್ತಂತಲ್ಲ, ಇದೆಲ್ಲವೂ ದಿವ್ಯ, ಇದೆಲ್ಲವೂ ಪವಿತ್ರ, ಇದೆಲ್ಲವೂ ದೇವರೂಪ. ಏನ ಶಬ್ದ ಎಷ್ಟು ಚಂದ ಬಳಸ್ತಾನ ನಾರದ. ಅಸ್ಮಿನ್ ಅಂಥ ಪ್ರೇಮ, ಪ್ರೇಮದ ಸೀಮೆಗಳನ್ನು ತೆಗೆದು ಆ ಪ್ರೇಮವನ್ನು ದೇವನಲ್ಲಿ ಇಡು, ಅದೇ ಅದ್ಭುತವಾದಂಥ ಭಕ್ತಿ. ಪ್ರೇಮದ ಸೀಮಾ ತೆಗೆದು ದೇವನಲ್ಲಿ ಇಡೋದು. ಆ ದೇವ ಅನ್ನುವ ದೇವ ಅಂದರೆ ಏನು ಅದನ್ನು ಆತ ಹೇಳ್ತಾನೆ, ಹೆಸರು ಕೊಟ್ಟೇ ಇಲ್ಲ. ಇಡೀ ಗ್ರಂಥದಲ್ಲಿ ದೇವನಿಗೆ ಶಿವ ಆಗಲಿ, ವಿಷ್ಣು ಆಗಲಿ, ಬ್ರಹ್ಮ ಆಗಲಿ ಏನೂ ಹೆಸರು ಕೊಟ್ಟಿಲ್ಲ, ಅವ ಅಷ್ಟು.
ಅವನಲ್ಲೇ ಅದು ಅಂದಿಲ್ಲ, ಇವನಲ್ಲಿ, ಇದರಲ್ಲಿ, ಈ ವಸ್ತುವಿನಲ್ಲಿ, ಸತ್ಯದಲ್ಲಿ ಯಾವುದು ಇಲ್ಲದ ಅಲ್ಲದ ಎಲ್ಲ ಕಡೆ ಅದ ಅಂಥಲ್ಲಿ ನಿನ್ನ ಪ್ರೇಮದ ಪುಷ್ಪವನ್ನು ಹಿಂಗೆ ಇಡು, ಅದೇ ಭಕ್ತಿ. ಅದು ಭಕ್ತಿ, ಪರಮ ಪ್ರೇಮ. ಅಸ್ಮಿನ್, ಅಸ್ಮಿನ್ ಅಂದರೆ ಇದರಾಗ, ಇದರಲ್ಲಿ ಪ್ರೇಮ ಇಡು. ಯಾವುದು? ಅಲ್ಲಿ ಗುರುವಿನ ಭಕ್ತಿ, ಯೋಗಿಯ ಭಕ್ತಿಯ, ಮಹರ್ಷಿಯ ದೃಷ್ಟಿಯೊಳಗೆ ಪ್ರೇಮವನ್ನು ಎಲ್ಲಿ ಇಡಬೇಕು ಅಂದ್ರೆ ಇದರಾಗ, ಯಾವುದು ಇಲ್ಲದ ಅದರಾಗ. ನೀನು ಎಲ್ಲೇ ಹೋಗು, ಯಾವುದು ಅಲ್ಲೇ ಇರ್ತದ ಅದರಾಗ, ಯಾವುದು ಎಲ್ಲ ಕಡೆ ಇರ್ತದೆ ಅದರಾಗ ಇಡು. ಎಲ್ಲ ಕಡೆ ಇರೋದು ಯಾವುದೋ ಅದೇ ಪವಿತ್ರವಾದ ದೇವ. ಅದಕ್ಕೆ ಆತ ಯಾವ ಹೆಸರು ಕೊಡಲಿಲ್ಲ. ಯಾಕೆ ಅಂದರೆ ಹೆಸರು ಕೊಟ್ಟರೆ ಜನ ಮತ್ತು ಒಡಿತಾರ, ಆಗುದಿಲ್ಲೇನು? ಶಿವ ಹೆಸರು ಬಳಸಿದರೆ ಶೈವರಾಗಿ ಬಿಡ್ತಾರೆ, ವಿಷ್ಣು ಹೆಸರು ಬಳಸಿದರೆ ವೈಷ್ಣವರಾಗಿ ಬಿಡ್ತಾರೆ. ಅವೆಲ್ಲ ಶಬ್ದ ಬಹಳ ದೊಡ್ಡವೇ ಇದ್ದು, ಆದರೆ ಏನು ಮಾಡೋದು, ಮನುಷ್ಯನ ಸಣ್ಣ ಮನಸ್ಸಿಗೆ ಅವು ಸಿಕ್ಕು ಬ್ಯಾರೆ ಆಗೇ ಬಿಟ್ಟು ಅಷ್ಟೆ. ಅಷ್ಟು ಸಣ್ಣ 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 ಆಗ್ತಾವ. ಜನ ಹಿಂಗೆ ಮಾಡ್ತಾರ ಬಾ ಅಂತ ತಿಳ್ಕೊಂಡು ಆ ಮಹರ್ಷಿ ಏನು ಮಾಡಿದ ಅಂದ್ರೆ ಶಬ್ದನೇ ಬಳಸಲಿಲ್ಲ. ಶಿವನಲ್ಲಿ ಅಥವಾ ಹರಿಯಲ್ಲಿ ಅಥವಾ ನಾರಾಯಣನಲ್ಲಿ ಪ್ರೇಮ ಇಡು, ಅದು ಭಕ್ತಿ ಅಂತ ಹೇಳಲಿಲ್ಲ. ಯಾವುದು ಇಲ್ಲದ, ಯಾವುದು ಅಲ್ಲದ, ಯಾವುದು ಹಿಂದದ, ಯಾವುದು ಮುಂದದ, ಅದರಾಗ ಪ್ರೇಮಿಡು. ಜಾಣತನ ಎಷ್ಟು ಮಾಡಿದಾನ ಭಕ್ತಿ. ನಮಗೆ ಪ್ರೇಮ ಮಹತ್ವದ್ದು, ಶಬ್ದ ಮಹತ್ವದ್ದಲ್ಲ, ವಸ್ತು ಮಹತ್ವದ್ದು. ಶಬ್ದ ನಾಮ ಮಹತ್ವದ್ದಲ್ಲ, ದೇವ ಮಹತ್ವದ್ದು. ದೇವ ಅಂದರೆ ಪರಮ ಸತ್ಯ, ಅದು ಬಹಳ ಮಹತ್ವದ್ದು. ನಾವು ಶಬ್ದಕ್ಕಾಗಿ ಹೋರಾಡ್ತೇವೆ. ಈ ಶಬ್ದ ಬಳಸಬಾರದು, ಆ ಶಬ್ದ ಬಳಸಬೇಕು, ಇದು ನಮ್ಮ ಶಬ್ದ ಅಲ್ಲ, ಇದು ನಮ್ಮ ಶಬ್ದ ಅಲ್ಲ. ಬಸವಣ್ಣನವರು ಹೇಳಿದರು, ಏನು ಹೇಳಿದರು? ದೇವನೊಬ್ಬ, ಮುಂದೆ ನಾಮ ಹಲವಾದ ಬಳಿಕ ಮತ್ತು ಎಲ್ಲ ಬಳಸಬೇಕಲ್ಲ.
ಯಾವುದ ನಾಮ ಯಾರೇ ಬಳಸಿದರೂ ಅದು ದೇವನಿಗೆ ದೇವನದೇ ಅಂತ ನಮಗೆ ಗೊತ್ತಾಗಬೇಕಲ್ಲ, ಅದನ್ನು ನಾವು ಮನ್ನಿಸಬೇಕಲ್ಲ. ಯಾರು ಏನಂದರೆ ಏನದ ಅದು ದೇವರು. ಸಾಗರಕ್ಕೆ ಯಾವ ಹೆಸರಿಟ್ಟರೆ ಏನು? ಸಾಗರ ಸಾಗರ, ocean is ocean, call it by any name, but ocean is ocean. ಯಾವ ಹೆಸರೇನು? ಹಿಂದೂ ಮಹಾಸಾಗರ ಅಂದರೂ ಅದೇ, ಪ್ಯಾಸಿಫಿಕ್ ಮಹಾಸಾಗರ ಅಂದರೂ ಅದೇ, ಅಟ್ಲಾಂಟಿಕ್ ಅಂದರೂ ಅದೇ, ಅದೇ ನೀರು, ಅದೇ ವಿಸ್ತಾರವಾದ ಸಾಗರ. ನಾವು ಹೆಸರ ಇಟ್ಟ ಹೆಸರು ಬದಲಾಗ್ತವ, ಸಾಗರ ಹಂಗೆ ಇರ್ತದಷ್ಟೆ. ನಾವು ಇಟ್ಟ ಹೆಸರು ನಾವು ಬದಲು ಮಾಡ್ಕೋಬಹುದು. ಯಾಕೆ? ಅವು ನಾವಿಟ್ಟಿದ್ದು. ದೇವನಿಗೆ ಹೆಸರು ನಾವಿಟ್ಟೇವೆ, ಆ ಬಳಿಕ ಹೆಸರಿಟ್ಟು ಜಗಳ ಮಾಡದೇವೆ. ಎಷ್ಟು ಮಜಾ ಅದ. ಆಗುವುದಿಲ್ಲ. ಯಾವುದರೇ ದೇವರ ಪೂಜಾ ಮಾಡಿ ದೇವರು ಒಂದೇ. ರೂಪ ನಾವು ಕೊಟ್ಟಿದ್ದು, ನಾಮ ನಾವು ಕೊಟ್ಟಿದ್ದು. Names and forms are our own creations. The eternal truth has no names, no forms of its own. ಏನು ನೋಡಬೇಕು? ಏನು ಸತ್ಯದ ದೇವ ಇದಾನ, ಅವನಿಗೆ ಯಾವ ಹೆಸರಿಲ್ಲ. ಎಲ್ಲ ಹೆಸರು ನಾವು ಕೊಟ್ಟೇವಿ, ಎಲ್ಲ ರೂಪ ನಾವು ಕೊಟ್ಟೇವಿ. ಅವನ ಕೈಯಾಗ ಒಂದು ಖಡ್ಗ ಕೊಟ್ಟೇವಿ, ಅವ ಎಲ್ಲಿ ಹೋಗಬೇಕಿನ್ನು? ದೇವರ ಖಡ್ಗ ತಗೊಂಡು ಎಲ್ಲಿ ಹೋಗೋದು? ಕೊಟ್ಟಿಲ್ಲೇನು? ಒಂದೊಂದು ದೇವರನ್ನು ಹಿಂಗೆ ರಚನಾ ಮಾಡೇವಿ, ಏನು ನೋಡಬೇಕದು? ಶಸ್ತ್ರಗಳು ಹೆಚ್ಚಾದವು, ಕೈ ಕಡಿಮೆ ಆದವು ಅಂತ ಕೈನೇ ಹೆಚ್ಚು ಮಾಡಿಬಿಟ್ಟೇವಿ. ಎಷ್ಟು ಮಜಾ. ಎರಡು ಕೈ ಸಾಲಿಲ್ಲ, ನಾಲ್ಕು ಮಾಡಿದೆವು. ಅವು ಸಾಲಿಲ್ಲ, ಆರಾರು ಮಾಡಿದೆವು. ಏನು ನೋಡಬೇಕೆಷ್ಟು. ಇದನ್ನು ಮಾಡಿದವ್ರು ಯಾರು? ದೇವರಲ್ಲ. ದೇವ್ರು ಹಿಂಗೆ ಅದಾನಂತಲ್ಲ, ನಾವು ಮಾಡಿಬಿಟ್ಟೇವಿ. ಆ ಬಳಿಕ ನಾವೇ ಹೋರಾಟ ಮಾಡಿದೇವಿ. ನಿಮ್ಮ ದೇವರಿಗೆ ಎರಡ ಕೈಯ, ನಮ್ಮ ದೇವರಿಗೆ ನಾಲ್ಕು. ಅಂದರೆ ಕೈ ಹೆಚ್ಚಾದ ಕೂಡಲೇ ನಮ್ಮ ದೇವ್ರು ಹೆಚ್ಚು. ಏನು ಮಜಾ ಅದ. ದೇವ ಅನ್ನೋದು ಹೇಗೆ? ಅಸ್ಮಿನ್ ಏತತ್ ಸತ್ಯಮೇವ ದೇವ.
ಏನ ಅದ ವಿಶ್ವದಲ್ಲಿ ಶಾಶ್ವತವಾಗಿ ಅದೇ ದೇವರು. ಅದು ಕಂಡ್ರೇನು ಕಾಣದಿದ್ರೇನು ಪ್ರಶ್ನೆಲ್ಲ, ಅದು ದೇವರು. ಎಷ್ಟು ಚಂದ ಹೇಳ್ತ. ನಮ್ಮ ಭಕ್ತಿ ಯಾಕೆ ಒಡೆದದಂದ್ರೆ ಇವ ನಾಮ ರೂಪ ಇವು ಎರಡೂ ಗದ್ದಲ ಮಾಡಿದು, ಇದರಿಂದ ಭಕ್ತಿ ಒಡೆದು ಹೋಯ್ತು, ಭಕ್ತಿ ಒಡೆದು ಹೋಯ್ತು. ಒಬ್ಬ ಪೂರ್ವಕ್ಕೆ ಹೊಂಟ ನಮ್ಮ ದೇವರು ಆ ಕಡೆದಾನಂತ, ಇನ್ನೊಬ್ಬ ಪಶ್ಚಿಮಕ್ಕೆ ಹೊಂಟ ಅಂದ್ರೆ ಇವ ಇದ್ದಲ್ಲಿ ಅವ ಇಲ್ಲ ಅಂತ ಅದರ ಅರ್ಥ ಅಷ್ಟೆ. ಇವ ಎಲ್ಲಿ ಯಾಕೆ ಹೋಗೋಲ್ಲಕ ಅಲ್ಲಿಲ್ಲ ಅಂತೆ ಅರ್ಥ. ಯಾಕೆಂದ್ರೆ ಅಲ್ಲೇ ಅವ ಈ ಕಡೆ ಬರ್ತಾನ ಅಲ್ಲಿಲ್ಲಂತ, ಇಲ್ಲೇ ಅವ ಆ ಕಡೆ ಹೋಗ್ತಾನ ಇಲ್ಲಿಲ್ಲಂತ, ಅಂದ್ರೆ ಅಲ್ಲಿಯೂ ಇಲ್ಲ ಇಲ್ಲಿಯೂ ಇಲ್ಲ. ಮತ್ತು ಇವನಿಗೆ ದೇವ ದರ್ಶನ ದೇವ ಪ್ರೇಮ ಹೆಂಗುಂಟಾಗೋದು ಸಾಧ್ಯ ಅದೇ?